ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದೊಂದು ಮಹತ್ತರವಾದ ಬೆಳವಣಿಗೆ, ಜನೌಷಧ ಕೇಂದ್ರಗಳು. ಈ ಬಗ್ಗೆ ನಾನು ಎರಡು ದಿನದ ಹಿಂದೆನೆ ಮಾತನಾಡಬೇಕಾಗಿತ್ತು, ಆದರೆ ಬೇರೆ ಬೇರೆ ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ಕಾರಣ ನಾನು ಈ ವಿಷಯವನ್ನು ಎತ್ತಿಕೊಂಡು ಮಾತನಾಡೋಕ್ಕೆ ಸಾಧ್ಯ ಆಗಿಲ್ಲ. ಸೊ ರಾಜ್ಯ ಸರ್ಕಾರ ತೆಗೆದುಕೊಂಡಂತಹ ತೀರ್ಮಾನ, ಸರ್ಕಾರಿ ಆಸ್ಪತ್ರೆಗಳ ಆವರಣದಲ್ಲಿರುವಂತಹ ಜನೌಷಧ ಕೇಂದ್ರಗಳನ್ನು ಮುಚ್ಚುವುದಕ್ಕೆ ಸರ್ಕಾರ ತೀರ್ಮಾನಿಸಿದೆ. ಈ ಬಗ್ಗೆ ಬೇರೆ ಬೇರೆ ಅವರು ಪ್ರತಿಕ್ರಿಯೆಗಳನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಯಾಕೆ ಸರ್ಕಾರ ಈ ತೀರ್ಮಾನವನ್ನು ತೆಗೆದುಕೊಂಡಿತು? ಮೊದಲನೇದಾಗಿ ಈ ರಾಜ್ಯ ಸರ್ಕಾರದ ಈ ತೀರ್ಮಾನ ಏನ ಏನಿದೆ ಇದು ಖಂಡನೆಗೆ ಅರ್ಹವಾದದ್ದು, ಟೀಕೆಗೆ ಅರ್ಹವಾದದ್ದು. ದಿನೇಶ್ ಗುಂಡೂರಾವ್ ಅವರು ಆರೋಗ್ಯ ಸಚಿವರು, ಹಾಗೆಯೇ ಸರ್ಕಾರ ಈ ತೀರ್ಮಾನವನ್ನು ಹಿಂದಕ್ಕೆ ಪಡೆಯುವುದು ಒಳ್ಳೆಯದು. ಸೊ ನಮಗೆ ನಾನು ನಿಮ್ಗೆ ಮೊದಲನೇದಾಗಿ ಈ ಜನೌಷಧ ಕೇಂದ್ರಗಳ ಇತಿಹಾಸದ ಬಗ್ಗೆ ಹೇಳಬೇಕು. ಸೊ ಈ ದೇಶದಲ್ಲಿ ಎರಡ್ ಸಾವಿರದ ಹದಿನಾಲ್ಕರ ಹೊತ್ತಿಗೆ ಸುಮಾರು ಎಂಬತ್ತು ಜನೌಷ ಜನೌಷಧ ಕೇಂದ್ರಗಳು ಮಾತ್ರ ಇತ್ತು. ಅದನ್ನು ಎರಡ್ ಸಾವಿರದ ಹದಿನೆಂಟರ ಹೊತ್ತಿಗೆ ಅದನ್ನು ನಾಲ್ಕು ಸಾವಿರ ಜನೌಷಧ ಕೇಂದ್ರಗಳನ್ನು ಪ್ರಾರಂಭಿಸುವುದಕ್ಕೆ ಕಾರಣವಾದವರು ಕರ್ನಾಟಕದವರೇ ಆದ ಮಾಜಿ ಸಚಿವ ಅನಂತ್ ಕುಮಾರ್ ಅವರು. ಅವರು ಇದನ್ನು ಒಂದು ಆಂದೋಲನದ ರೀತಿಯಲ್ಲಿ ಬೆಳೆಸಿದ್ರು. ಆದರೆ ಅವರಿಗೆ ಆ ಕ್ರೆಡಿಟ್ ಸಿಕ್ಕಲೇ ಇಲ್ಲ. ಅದು ಕಾರಣ ಸ್ಪಷ್ಟ. ಈ ದೇಶದಲ್ಲಿ ಎರಡ್ ಸಾವಿರದ ಹದಿನಾಲ್ಕರ ನಂತರ ಬಿ ಜೆ ಪಿ ಸರ್ಕಾರದಲ್ಲಿ ಏನು ಮಾಡಿದರೂ ಆ ಒಳ್ಳೆ ಕೆಲಸಗಳೆಲ್ಲ ಪ್ರಧಾನಿ ನರೇಂದ್ರ ಮೋದಿ ಅವರು, ಕೆಟ್ಟ ಕೆಲಸ ಆದರೆ ಬೇರೆಯವ್ರದ್ದು, ಅದ್ರ ಬಗ್ಗೆ ಮಾತನಾಡೋ ಹಾಗಿಲ್ಲ. ಅನಂತ್ ಕುಮಾರ್ ಅವರಿಗೆ ಆ ಕ್ರೆಡಿಟ್ ಸಿಗಲಿಲ್ಲ, ಆದರೆ ಅವರಿಗೆ ಆ ಕ್ರೆಡಿಟ್ ಸಿಗಬೇಕಾಗಿತ್ತು. ಅದ್ರ ಜೊತೆಗೆ ನಾನು ಈ ಹೊತ್ತು ಅನಂತ್ ಕುಮಾರ್ ಅವರನ್ನು ನೆನಪು ಮಾಡ್ಕೋತೀನಿ. ಅವರಿಗೆ ಇದ್ದಂತಹ ನಿಷ್ಠೆ ಕರ್ನಾಟಕದ ಸಂಬಂಧಪಟ್ಟ ಹಾಗೆ, ಉಳಿದು ನಾನು ಹೇಳಲ್ಲ, ಕರ್ನಾಟಕದ ಯಾವುದೇ ವಿಚಾರ ಬರಲಿ ಪಕ್ಷ ಭೇದವನ್ನು ಮರೆತು ದೆಹಲಿಯಲ್ಲಿ ಲಾಬಿ ಮಾಡ್ತಾ ಇದ್ದವರು, ಹೋರಾಟ ಮಾಡ್ತಿದ್ದರು ಅನಂತ್ ಕುಮಾರ್. ಪ್ರಾಯಶಃ ಬಿಜೆಪಿ ಇನ್ನು ಯಾವ ನಾಯಕರು ಕೂಡ ಅನಂತ್ ಕುಮಾರ್ ಅವರಂತೆ ಕೆಲಸ ಮಾಡಿಲ್ಲ. ಅವ್ರ ರೀತಿ ಆ ರೀತಿ ವರ್ಚಸ್ಸು ಇಲ್ಲ, ಆ ರೀತಿ ಒಂದು ಎಲ್ಲ ಎಲ್ಲ ಬೋರ್ಡಿಗೆ ಇಲ್ಲಿದ್ದವರೇ. ಈಗ ಅನಂತ್ ಕುಮಾರ್ ಜೊತೆಗೆ ಓಡಾಡ್ತಾ ಇದ್ದಂಥ ಪ್ರಹ್ಲಾದ್ ಜೋಶಿ ಅವರು, ಅಂತ ಯಾವುದೋ ಸಣ್ಣ ಪುಟ್ಟ ವಿಚಾರಗಳಿಗೆ ಹುಬ್ಬಳ್ಳಿ ಕೂತ್ಕೊಂಡು ಅವ್ರು ರಿಯಾಕ್ಟ್ ಮಾಡ್ತಿರ್ತಾರೆ ಅಷ್ಟೇ. ಅನಂತ್ ಕುಮಾರ್ ಹಾಗಾಗಿರ್ಲಿಲ್ಲ. ಅನಂತ್ ಕುಮಾರ್ಗೆ ಒಂದು ರಾಜಕೀಯವಾದ ಒಂದು ಮ್ಯಾಚುರಿಟಿ ಇತ್ತು ಮತ್ತು ಕೆಳ ಹಂತದಿಂದ ಬೆಳೆದಂಥ ನಾಯಕ ಅವರು. ನಾನು ನೋಡಿದ ಹಾಗೆ, ನಾನು ಪತ್ರಿಕೋದ್ಯಮಕ್ಕೆ ಬಂದ ಮೇಲೆ ಅನಂತ್ ಕುಮಾರ್ ಅವರಿಗೆ ಓಡಾಡೋದಕ್ಕೆ ಮೊದಲು ವೆಹಿಕಲ್ಲು ಇರಲಿಲ್ಲ. ಅವ್ರು ನಿಷ್ಠಾವಂತ ಸಿ ಬಿ ಜೆ ಪಿ ಅವರು. ಅವರ ಸಿದ್ಧಾಂತ ಎಸ್ ಆರ್ ಎಸ್ ಎಸ್ ಸಿದ್ಧಾಂತ ಆಗಿತ್ತು. ಆದರೆ ಅವರು ರಾಜಕೀಯವಾಗಿ ಅವರು ಯಾವ ಮಾದರಿಯಲ್ಲಿದ್ದರು ಅಂತಂದರೆ ಅದು ನಾವು ಅಟಲ್ ಬಿಹಾರಿ ಅವರ ವಾಜಪೇಯಿ ಅವರ ಮಾದರಿ. ಅವರು ರಾಜಕೀಯವಾಗಿ ವಾಜಪೇಯಿ ಎಂದೂ ಕೂಡ ಬೇರೆಯವ್ರನ್ನ ಟೀಕೆ ಮಾಡ್ತಿರ್ಲಿಲ್ಲ. ಯಾವಾಗ ಸೋನಿಯಾ ಗಾಂಧಿಯವರ ಮೇಲೆ ವಿದೇಶಿ ನಾಗರಿಕತ್ವದ ಬಗ್ಗೆ ಶುರುವಾಯಿತು ದೇಶದಲ್ಲಿ, ಅದೊಂದು ರಾಜಕೀಯ ವಿಚಾರ ಆಯಿತು. ಅದನ್ನು ಬಹಳ ಮುಖ್ಯವಾಗಿ ಅದನ್ನೊಂದು ಅಸ್ತ್ರವನ್ನಾಗಿ ಬಳಸಿದವರು ಇಂದಿನ ಪ್ರಧಾನಿ ಆಗಿರುವಂತಹ ನರೇಂದ್ರ ಮೋದಿ ಅವರು ಕೂಡ. ಈ ಬಗ್ಗೆ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತೆ, ನೀವು ಇದನ್ನ ನೋಡಬಹುದು. ಅದನ್ನ ರಾಜ್ದೀಪ್ ಸರ್ದಾರ್ ದೇಸಾಯಿ ಅವರು ಒಂದು ಇಂಟರ್ವ್ಯೂ ಮಾಡ್ತಾರೆ ವಾಜಪೇಯಿ ಅವ್ರನ್ನ. ಸೊ ಆ ಇಂಟರ್ವ್ಯೂದಲ್ಲಿ ಅವ್ರು ಕೇಳ್ತಾರೆ, ಅವಾಗ ರಾಜ್ದೀಪ್ ಸರ್ದೇಸಾಯಿ ಯಂಗ್ ಜರ್ನಲಿಸ್ಟ್ ಕೇಳ್ತಾರೆ, ಸೊ ಈ ರೀತಿ ಸೋನಿಯಾ ಗಾಂಧಿ ಅವರು ವಿದೇಶಿಯರು ಅಂತ ಹೇಳಿ ಟೀಕೆ ಮಾಡೋದು, ಒಂದು ಅಸ್ತ್ರವನ್ನು ಮಾಡೋದು ಸರಿನಾ? ಬಹಳ ಸ್ಪಷ್ಟವಾಗಿ ವಾಜಪೇಯಿ ಹೇಳ್ತಾರೆ, ಇದು ಸರಿಯಲ್ಲ, ಇದನ್ನು ಮಾಡಿಕೂಡದು. ಸೊ ಅಂತಹ ವಾಜಪೇಯಿ ರಾಜಕಾರಣವನ್ನ ಅನಂತ್ ಕುಮಾರ್ ತಮ್ಮದಾಗಿಸಿಕೊಂಡವರು. ಅಂದ್ರೆ ವೈಯಕ್ತಿಕ ಹಂತದಲ್ಲಿ ಅವರು ಎಲ್ಲ ರಾ ಪಕ್ಷಗಳ ನಾಯಕರ ಜೊತೆ ಅವರು ಒಂದು ಅಂಥ ಒಂದು ಸಂಬಂಧವನ್ನು ಇಟ್ಕೊತಾರೆ. ಅದು ಬಹಳ ಸೌಹಾರ್ದಯುತ ಸಂಬಂಧ ಆಗಿತ್ತು. ಆದ್ದರಿಂದ ಅವ್ರ ಮೇಲೆ ಹಲವು ಆರೋಪಗಳು ಬಂದಂತ ಕೂಡ. ಸೊ ಆ ಆರೋಪ ಒಂದು ತಾರ್ಕಿಕ ಅಂತ್ಯಕ್ಕೆ ಹೋಗಲೇ ಇಲ್ಲ. ಯಾವ್ದ್ಯಾವ್ದೋ ಘೋಟಾಲಗಳು ಬಂದು ಲಂಚದಕ್ಕೆ ಸಂಬಂಧಪಟ್ಟ ಇನ್ನೊಂದು. ಬಟ್ ಅನಂತ್ ಕುಮಾರ್ ಅವರ ರಿಲೇಷನ್ ಯಾವ ರೀತಿ ಇತ್ತು ಅಂದ್ರೆ, ಕಾಂಗ್ರೆಸ್ ಆಗ್ಲಿ ಇನ್ನೊಂದು ನಾಯಕರಾಗ್ಲಿ ಅದನ್ನ ಒಂದು ಇಶ್ಯೂ ಮಾಡಲೇ ಇಲ್ಲ. ಅನಂತ್ ಕುಮಾರ್ ಅಂತಹ ವ್ಯಕ್ತಿತ್ವವಿತ್ತು, ಒಂದು ಕಮಿಟೆಡ್ ಆದಂಥ ಮನುಷ್ಯ ಅವರು. ಅದ್ರ ಜೊತೆಗೆ ಕಮಿಟೆಡ್ ಇನ್ the sense ಕೆಲಸಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರ ಪಾರ್ಟಿ ವಿಚಾರ ಬಿಟ್ಕೊಳ್ಳಿ ಆ ಕಡೆ. ಸೊ ಅವರು ರಾಸಾಯನಿಕ ಇದರ ಸಚಿವರಾದಾಗ ಈ ರಸಗೊಬ್ಬರಗಳ ಕೊರತೆ ಇತ್ತು, ಎಸ್ಪೆಷಲಿ ಯೂರಿಯಾ. ಆ ಯೂರಿಯಾ ರಸಗೊಬ್ಬರ ಕೊರತೆಯನ್ನ ಹೋಗಲಾಡಿಸೋಕೆ ಅವರು ತೆಗೆದುಕೊಂಡಂತಹ ಕ್ರಮಗಳು ಏನಿವೆ ಅದನ್ನ ಈ ದೇಶದ ರೈತರ ನೆನ್ಪಿಟ್ಕೋಬೇಕು. ಹಾಗೆ ಹಲವು ಹೆಜ್ಜೆ ಗುರುತುಗಳು ಅವರದ್ದು ಇತ್ತು. ಅದರಲ್ಲಿ ಜನೌಷಧ ಕೇಂದ್ರ ಕೂಡ ಒಂದು. ಈ ಜನೌಷಧ ಕೇಂದ್ರಗಳನ್ನ ದೇಶವ್ಯಾಪಿಯಾಗಿ ಅತಿ ಕಡಿಮೆ ಬೆಲೆಯಲ್ಲಿ ಜನರಿಗೆ ತಲುಪಿಸಬೇಕು ಅನ್ನೋದ್ರಲ್ಲಿ ಆಂದೋಲನದ ರೀತಿ ಮಾಡಿದ್ರು. ಸೊ ಇದು ಒಂದು ಆಂದೋಲನದ ರೀತಿನೇ ಅದು ಬೆಳೀತಾ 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 ಹೋಯಿತು. ಈಗಲೂ ಕೂಡ ಬಹಳಷ್ಟು ಜನ ಬಡವರು ಮಧ್ಯಮ ವರ್ಗದ ಜನ ಇಸಿ ಅವರು ಈ ಜನೌಷಧ ಕೇಂದ್ರಗಳಲ್ಲಿನ ಔಷಧ ಖರೀದಿ ಮಾಡ್ತಾರೆ. ಸಾಮಾನ್ಯ ಜನ ಖರೀದಿ ಮಾಡ್ತಾರೆ. ನಾನು ಜನೌಷಧ ಕೇಂದ್ರಗಳಲ್ಲಿ ನನಗೆ ಬೇಕಾದ ಔಷಧಗಳನ್ನು ತಗೋತೀನಿ. ಯಾಕೆಂದರೆ ಉಳಿದ ಔಷಧಗಳಿಗೂ ಈ ಔಷಧಿಗಳಿಗೂ ಸುಮಾರು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಅಷ್ಟು ಕಡಿಮೆ ಇರುತ್ತೆ. ಅಂದರೆ ನೀವು ಒಂದು ರೂಪಾಯಿಗೆ ನೀವು ಖರ್ಚು ಮಾಡ್ತೀರಿ ಅಂತಂದರೆ ಉಳಿದ ಡ್ರಗ್ ಸ್ಟೋರ್ಸ್ಗಳಲ್ಲಿ, ಮೆಡಿಕಲ್ ಸ್ಟೋರ್ಸ್ಗಳಲ್ಲಿ ಇಲ್ಲಿ ಮೂವತ್ತು ಪೈಸೆ ಖರ್ಚು ಮಾಡಿದ್ರೆ ಸಾಕು. That is a ratio. So ಆ ಕಾರಣಕ್ಕೆ ಬಹಳಷ್ಟು ಜನರಿಗೆ ಇದರಿಂದ ಸಹಾಯ ಆಗಿದೆ. ಅದರಿಂದ ರೆಗ್ಯುಲರ್ ಔಷಧ ತೆಗೆದುಕೊಳ್ಬೇಕಾದವರು, for example B P, sugar continuous ಯಾರು ತಗೋತಾರೆ ಅವರು ಜನೌಷಧ ಕೇಂದ್ರಗಳನ್ನು ಅವಲಂಬಿಸ್ತಾರೆ. ಯಾಕಂದರೆ ಕಡಿಮೆ ವೆಚ್ಚದಲ್ಲಿ ಔಷಧ ಸಿಗುತ್ತೆ. ಕೆಲವೊಮ್ಮೆ ಇದ್ರ ಬಗ್ಗೆ ಪ್ರಚಾರ ಶುರು ಶುರುವಾಯಿತು, ಜನೌಷಧ ಕೇಂದ್ರಗಳಲ್ಲಿರುವ ಔಷಧ ಗುಣಮಟ್ಟ ಕಡಿಮೆ ಇರುತ್ತೆ ಅಂತ. ಸೊ ಸೀರಿಯಸ್ ಆದ ಪ್ರಚಾರ ಆಗಿತ್ತು ಅದು. ಆಗ ನಾನು ಅಂದ್ಕೊಂಡಿದ್ದೆ ಗುಣಮಟ್ಟ ಸ್ವಲ್ಪ ಕಡಿಮೆ ಇರಬಹುದೇನೋ ಅಂತ. ಆದರೆ ಅದರಲ್ಲಿ ಅರ್ಥ ಆಗೋದೇನು ಅಂದರೆ, ಈ ದೇಶದಲ್ಲಿರುವ ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರಿ ಇದೆಯಲ್ಲ, ಆ ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರಿ ಎಷ್ಟು ಅದರ ಲಾಬಿ ಮತ್ತು ಅವ್ರು ಎಷ್ಟು ಪವರ್ಫುಲ್ ಆಗಿದ್ದಾರೆ. ಈಗ ದಿನೇಶ್ ಗುಂಡೂರಾವ್ ಆರೋಗ್ಯ ಸಚಿವರು ಇಂತಹ ಒಂದು ತೀರ್ಮಾನ ತೆಗೆದುಕೊಂಡಿದ್ರೆ ಅದರ ಹಿಂದೆ ಈ ಲಾಬಿ ಕೆಲಸ ಮಾಡ್ತಾ ಇರ್ಬೋದು ಅಂತ ಅನುಮಾನ ಬರುವುದು ಬಹಳ ಸಹಜವಾದದ್ದು. ನನಗಂತ ಅನುಮಾನ ಇದೆ, I don't know. ಯಾಕೆಂದ್ರೆ ದೊಡ್ಡ ದೊಡ್ಡ ಔಷಧ ಕಂಪನಿಗಳೇನಿವೆ, ಆ ಔಷಧ ಕಂಪನಿಗಳು ಯು ಸಿ that ಅವರು ತಮ್ಮ ವ್ಯಾಪಾರಕ್ಕಾಗಿ ಈ ಜನೌಷಧ ಕೇಂದ್ರಗಳನ್ನ ಸರ್ಕಾರಿ ಆಸ್ಪತ್ರೆಗಳ ಪಕ್ಕದಲ್ಲಿರೋದನ್ನ ಮುಚ್ಚಿಸುವುದಕ್ಕೆ ಒತ್ತಡ ಹೇರಿರ್ಬೇಕು. ಆ ಒತ್ತಡಕ್ಕೆ ಈ ಈ ರಾಜ್ಯ ಸರ್ಕಾರ ಮಣಿದಿರ್ಬೇಕು. ಸೊ ನನಗೆ ಇನ್ನೊಂದಿರುವ ಆತಂಕ ಏನು ಅಂದ್ರೆ, ಇಂಥ ತೀರ್ಮಾನಗಳನ್ನು ತೆಗೆದುಕೊಳ್ಳುವಾಗ ಇದು ಸಿದ್ದರಾಮಯ್ಯನವರ ಗಮನಕ್ಕೆ ಬರುತ್ತಾ ಇಲ್ವಾ? ಯಾಕೆಂದ್ರೆ ಅವ್ರ ಮಂತ್ರಿಗಳು ಸ್ವತಂತ್ರವಾಗಿ ಇಂಥ ತೀರ್ಮಾನವನ್ನು ತೆಗೆದುಕೊತಾರ, ಅಥವಾ ಇದು ಕ್ಯಾಬಿನೆಟ್ನಲ್ಲಿ ಬಂದು ಎಲ್ಲ ಸಚಿವರು ತೀರ್ ಚರ್ಚೆ ಮಾಡಿ ಇಂತಹ ತೀರ್ಮಾನಕ್ಕೆ ಅನುಮೋದನೆ ಕೊಡ್ತಾರೆ? ಇದು ಬಹಳ ಮುಖ್ಯವಾದ ಪ್ರಶ್ನೆ ನನಗೆ. ಇದರಲ್ಲಿ ಎರಡು ರೀತಿ ಏನಿದೆ, ಇದು ಸಿದ್ದರಾಮಯ್ಯನವರ ಗಮನಕ್ಕೆ ಬರದೇನೆ ಆರೋಗ್ಯ ಸಚಿವರೇ ಈ ತೀರ್ಮಾನವನ್ನು ತೆಗೆದುಕೊಂಡಿದ್ರೆ ಅದು ಕೂಡ ಸರಿಯಲ್ಲ. ಒಂದೊಮ್ಮೆ ಗಮನಕ್ಕೆ ಬಂದ್ರೆ ಸಿದ್ದರಾಮಯ್ಯ ಸುಮ್ಮನಿರುವುದು ಸರಿಯಲ್ಲ. ಯಾಕೆಂದ್ರೆ ಅವರು ಕೆಳ ಹಂತದಿಂದ ಬಂದಂತ ನಾಯಕ, ಅವರಿಗೆ ಅರ್ಥ ಆಗತ್ತೆ ಅಂತ ನಂಬಿದವನು, ಅರ್ಥ ಆಗ್ಬೇಕು ಅಂತ ಬಯಸುವವನು. ಸಾಮಾನ್ಯ ಜನರಿಗೆ ಔಷಧ ಖರೀದಿ ಮಾಡುವುದು ಎಷ್ಟು ಕಷ್ಟ, ಎಷ್ಟು ಹಣ ವೆಚ್ಚ ಆಗುತ್ತೆ ಅನ್ನೋ ಅರಿವು ಸರ್ಕಾರಕ್ಕೆ ಇರಬೇಕು. ಅದರ ಜೊತೆಗೆ ಬಹಳ ಮುಖ್ಯವಾಗಿ ಯಾವುದೇ ಒಂದು ರಾಜ್ಯ ಸರ್ಕಾರ, ನೀವು ವಿಶ್ವದಲ್ಲಿ ಯಾವುದೇ ತಗೊಳ್ಳಿ ರಾಜ್ಯ ಸರ್ಕಾರಗಳು ನೋಡಿ, ಸೊ ಅವರು ಕೊಡುವ ಆದ್ಯತೆ ಏನಿದೆ ಅದು ಆರೋಗ್ಯ ಮತ್ತು ಶಿಕ್ಷಣ. ಅತಿ ಹೆಚ್ಚಿನ ಮಹತ್ವವನ್ನು ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಕೊಡಲಾಗುತ್ತೆ ಎಲ್ಲ ಮುಂದುವರೆದ ರಾಷ್ಟ್ರಗಳಲ್ಲಿ. ನಮ್ಮ ದುರ್ದೈವ ಅಂತಂದ್ರೆ ನಾವು ಇವೆರಡಕ್ಕೆ ವೆಚ್ಚ ಮಾಡಲ್ಲ.
ಸೊ ಕೆಲವು ಪಾಶ್ಚಿಮಾತ್ಯ ರಾಷ್ಟ್ರಗಳೇ ಅಲ್ಲಿಯ ನಾಗರಿಕರಿಗೆ ಆಸ್ಪತ್ರೆ ವೆಚ್ಚವನ್ನು ಸರ್ಕಾರವೇ ಭರಿಸುತ್ತೆ, ಸರ್ಕಾರವೇ ಭರಿಸುತ್ತೆ. ಸೊ ಬಹಳಷ್ಟು ಪಾಶ್ಚಿಮಾತ್ಯ ರಾಷ್ಟ್ರಗಳೇ ಆ ಪದ್ಧತಿ ಇದೆ. ನೀವು ಆ ದೇಶದ ನಾಗರಿಕರಾದರೆ ಔಷಧಕ್ಕಾಗಿ ಖರ್ಚು ಮಾಡ್ಬೇಕಾಗಿಲ್ಲ, ಅದು ಅದು ಜವಾಬ್ದಾರಿ ಅಂತಾರೆ. ಹಾಗೆಯೇ ಎಜುಕೇಷನ್ಗೆ ಸಂಬಂಧಪಟ್ಟ ಪಟ್ಟಾಗೆ ಕೂಡ ಫ್ರೀ ಎಜುಕೇಷನ್ ಅದು ಸ್ಟ್ಯಾಂಡರ್ಡ್. ನಮ್ಮಲ್ಲಿ ಎರಡೂ ಆ ಹಕ್ಲು ಹತ್ತು ಹೋಗಿದೆ, ಹಾಳು ಬಿದ್ದು ಹಕ್ಲು ಹತ್ತು ಹೋಯ್ತಂತಾರೆ ನಮ್ಮಲ್ಲಿ ಮಲ್ನಾಡ್ ಕಡೆ. ಆ ಸ್ಥಿತಿ. ನೀವು ಶಿಕ್ಷಣಕ್ಕೂ ಹೆಚ್ಚಿನ ಮಹತ್ವ ಕೊಡಲ್ಲ, ಶಿಕ್ಷಣವನ್ನ ಖಾಸಗೀಕರಣ ಮಾಡಿ ಅದನ್ನ ವ್ಯಾಪಾರ ಮಾಡಲಾಗಿ ಶಿಕ್ಷಣದ ಲಾಬಿ ನಿಯಂತ್ರಿಸ್ತಾ ಇದೆ. ಬಹುತೇಕ ಉನ್ನತ ಹಂತ ಶಿಕ್ಷಣಗಳೆಲ್ಲ ರಾಜಕಾರಣಿಗಳಿದೆ. ಮೆಡಿಕಲ್ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜ್ ಯಾರದ್ರಿ ಇದೆ? ಕಾಂಗ್ರೆಸ್ಸು, ಬಿ ಜೆ ಪಿ, ರಾಜಕಾರಣಿಗಳು, ಶಾಸಕರು, ಮಂತ್ರಿಗಳು ಅವರೇ ನಡೆಸುವಂಥದ್ದು. ಆದ್ದರಿಂದ ಅದರ ಮೂಲಕ ನಡೆಯುವ ಶೋಷಣೆ ಇನ್ನೊಂದು ಕಡೆ. ಅದ್ರ ಜೊತೆಗೆ ಕ್ವಾಲಿಟಿ ಆಫ್ ಎಜುಕೇಶನ್ ಇದೆಯಲ್ಲ, ಅದು ಹಾಳಾಗಿ ಹೋಗ್ಬಿಟ್ಟಿದೆ. ಸೊ ನಾನು ನೋಡ್ತಾ ಇದ್ದೆ ವಿಶ್ವದ ಅತ್ಯುತ್ತಮ ಶಿಕ್ಷಣ ಸಂಸ್ಥೆಗಳ ಲಿಸ್ಟ್ ಅನ್ನ ನೋಡ್ತಾ ಇದ್ದೆ. ಅದರಲ್ಲಿ ನೀವು ಹಂಡ್ರೆಡ್ ಒಳಗಡೆ ನಾವು ಬರದೇ ಅಂದರೆ ನಮ್ಮ ಸ್ಥಿತಿ ಹೇಗಿದೆ. ನಮ್ಮಲ್ಲಿ ಕೆಲವು ಶಿಕ್ಷಣ ಸಂಸ್ಥೆ ಸಂಸ್ಥೆಗಳಿವೆ, I I ಟಿಗಳೇನಿವೆ, I I T Kanpur, I I T Madras, I I T ಚೆನ್ನಾಗಿದೆ, ಹಾಗೆಯೇ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್, ಹೀಗೆ ಕೆಲವು ಸಂಸ್ಥೆಗಳಿವೆ. ಅದು ಯಾರು ಈಗ ಪ್ರಾರಂಭ ಮಾಡಿದ್ದಾರೆ ಅಂತ ತಿಳ್ಕೊಬೋದು. ಎರಡು ಸಾವಿರದ ಹದಿನಾಲ್ಕರ ನಂತರ ಯು ಸಿ ವಿಶ್ವಗುರು ಬಂದ್ಮೇಲೆ ಪ್ರಾರಂಭ ಮಾಡ ಅಲ್ಲ, ಇದು ಬಹುತೇಕ ನೆಹರು ಕಾಲದಲ್ಲಿ ಪ್ರಾರಂಭ ಆಗಿತ್ತು. ವಿಶ್ವಗುರುಗಳೆಲ್ಲ ಬಂದ್ಮೇಲೆ ಯಾವ್ದಾದ್ರು ಪ್ರಾರಂಭ ಮಾಡಿದ್ರು ನನಗೆ ಗೊತ್ತಿಲ್ಲ. Whatever it may be, that is a different issue. ಶಿಕ್ಷಣ. ಇನ್ನು ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಯು ಸಿ ನಿಮಗಂತೂ ಉಚಿತ ಆರೋಗ್ಯ ಕೂಡ ಯೋಗ್ಯತೆ ಇಲ್ಲ. ಆದರೆ ಅಟ್ಲೀಸ್ಟ್ ಜನೌಷಧ ಕೇಂದ್ರಗಳು ಏನಿವೆ ಅದಕ್ಕೆ ಯಾಕೆ ರಾಜಕೀಯ ಮಾಡ್ತೀರಿ? ಅದಕ್ಕೆ ಯಾರೋ ಹೇಳ್ತಾ ಇದ್ರು ಆ ಜನೌಷಧ ಕೇಂದ್ರಗಳಲ್ಲಿ ಯು ಸಿ ಪ್ರಧಾನಿ ನರೇಂದ್ರ ಮೋದಿಯವರ ಫೋಟೋ ಇದೆ, ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ಸಿಟ್ಟು ಬಂದಿದೆ. ಸೊ ಅವ್ರು ಎಲ್ಲದರಲ್ಲೂ ನರೇಂದ್ರ ಮೋದಿ ಫೋಟೋ ಇರುತ್ತೆ ಕಣ್ರಿ. ಈಗ ಆಪರೇಷನ್ ಸಿಂಧೂರ್ ಆದ್ಮೇಲೆ ರೈಲ್ವೆ ಟಿಕೆಟ್ ಮೇಲೆ ಮೋದಿ ಫೋಟೋ ಹಾಕಿದಾರಪ್ಪ, ಏನ್ ಮಾಡೋಣ? ರೈಲ್ವೆ ಪ್ರಯಾಣ ನಿಲ್ಸ್ಬಿಡ್ಲಾ? ರೈಲ್ವೆಲಿ ಹೋಗೋರು ಮಾಡೋಕ್ಕಾಗಲ್ವಲ್ಲ. ರೈಲ್ವೆ ಟಿಕೆಟ್ ಮೇಲೆ ಹಾಕಿದ್ನ ಸೇಲೇಬಲ್ ಮಾಡಿ. ಅದ್ರ ಜೊತೆಗೆ ನೀವು ನೋಡಿ, ಈಗ ನರೇಂದ್ರ ಮೋದಿಯವರು ದೇಶ ಸುತ್ತಕ್ಕೆ ಪ್ರಾರಂಭ ಮಾಡಿದ್ದಾರೆ. ಈಗ ಮೊದಲನೇದಾಗಿ ಗುಜರಾತಕ್ಕೆ ಹೋಗಿದ್ದಾರೆ. ವಿಜಯೋತ್ಸವ ವಿಜಯೋತ್ಸವ ಯೋ ಯೋ ಅದರ ವ್ಯವಸ್ಥೆ ಮಾಡ್ತಾರೆ. ಯಾವ ರೀತಿ ಅಂತ ಅಂದ್ರೆ ಸಾವಿರಾರು ಜನ ಕೈಯಲ್ಲಿ ಭಾರತದ ಧ್ವಜ ಹಿಡ್ಕೊಂಬಂದು ಜೈ ಜೈಕಾರ ಹಾಕ್ತಾರೆ. ಅವ್ರು ಜೈಕಾರ ಹಾಕೋದ್ ನೋಡ್ಬಿಟ್ರೆ ನನ್ಗನ್ಸಿದ್ದೇನು ಗೊತ್ತಾ, ಪಾಕಿಸ್ತಾನ ಮುಗ್ದೇ ಹೋಗ್ಬಿಡ್ತು ಒಂದ್ ಕಡೆ. ನಿನ್ನೆನೋ ಇವತ್ತು ಸಿ ಈ ಮೆರವಣಿಗೆಗಳು ನಡೀತಾ ಇದ್ದಾವೆ, ಎಲ್ಲವೂ ಕೂಡ ಕೇಸರಿ ಬಿಳಿ ಹಸಿರಿನಲ್ಲಿ ಕೇಸರಿಯನ್ನು ಮಾತ್ರ ಅದರಲ್ಲಿ ವಿಜೃಂಭಿಸುವಂತೆ ಮಾಡಲಾಗಿದೆ. ಆ ಕಲರ್ಗಳಲ್ಲಿ ಕೇಸರಿ ಮಾತ್ರ ಇದೆ, ಅದು ಬಿಟ್ಟರೆ ಕೈ ಎಲ್ಲರ ಕೈಯಲ್ಲೂ ಭಾರತದ ತಿರಂಗ ಇದೆ, ತ್ರಿವರ್ಣ ಧ್ವಜವನ್ನ ಹಿಡ್ಕೊಂಡಿದ್ದಾರೆ. ಸೊ ಅವರ ಇಡೀ ವರ್ತನೆ ನೋಡಿದರೆ ಪಾಕಿಸ್ತಾನವನ್ನ ಸೋಲಿಸಿ ಸರ್ವನಾಶ ಮಾಡಲಾಯಿತು ಅನ್ಸುತ್ತೆ. ಆದರೆ ಪಾಕಿಸ್ತಾನವನ್ನ ಇಬ್ಬಾಗ ಮಾಡಿದ ಇಂದಿರಾ ಗಾಂಧಿ ಇಂಥ ಕೆಲಸಗಳನ್ನು ಮಾಡಲೇ ಇಲ್ಲ.
ಅವರನ್ನ ರಾಜಕೀಯವಾಗಿ ಬಳಸ್ಕೊಳಕ್ಕೆ ಪಾಕಿಸ್ತಾನ ಬಡಿದ್ರು, ಸುಮಾರು ಎಂಬತ್ತು ಸಾವಿರ ಸೈನಿಕರು ಶರಣರಾಗಿದ್ರು, ಶರಣಾದರು, ಒಪ್ಪಂದ ಆಯ್ತು ಬಿಟ್ರು. ಈಗ ಯಾರು ಶರಣಾಗಿದ್ದಾರೆ? ಯಾವ ಪ್ರದೇಶವನ್ನ ನಾವು ಆಕ್ರಮಿಸಿದ್ದೀವ? ಪಾಕಿಸ್ತಾನ ನೋಡಿದ್ರೆ ಅವರು ಆ ಕಡೆ ನಮ್ಮದೇ ವಿಜಯೋತ್ಸವ ಅಂತ ಓಡಾಡ್ತಾ ಕೂತಿದ್ದಾರೆ, ಆಯ್ತಾ? ವಿಜಯೋತ್ಸವ ಮೆರವಣಿಗೆಗಳು ನಡೀತಿವೆ. ಅವರು ವಿಶ್ವದ ಎಲ್ಲಾ ಕಡೆ ಪ್ರಯಾಣ ಮಾಡಿಬಿಟ್ಟು ಪಾಕಿಸ್ತಾನದ ಪ್ರಧಾನಿಯವರು ಟರ್ಕಿಗೆ ಹೋಗಿ ಬ ಮಾತಾಡಿದ್ರು, ನಿನ್ನೆ ಇರಾನ್ದಲ್ಲಿದ್ದರು ಅವರು ವಿಜಯೋತ್ಸವ. ಈ ವಿಜಯೋತ್ಸವ ದೊಡ್ಡ ತಲೆನೋವು ಆಗ್ಬಿಟ್ಟಿದೆ. ಆದ್ರಿಂದ ಮೋದಿ ಎಲ್ಲ ಕಡೆ ಫೋಟೋ ಹಾಕತ್ತಾರೆ. ಈಗ ಮೋದಿಯವರ ಫೋಟೋ ನೋಡ್ಕೊಂಡ್ರೆ ನೀವೀಗ ಅವರು ಸೈನ್ಯದ ಪೋಷಾಕಿನಲ್ಲಿ ನಿಂತಿದ್ದ ಪೋಸ್ಟರ್ಗಳು, ದೊಡ್ಡ ದೊಡ್ಡ ಬ್ಯಾನರ್ಗಳು ದೇಶಾದ್ಯಂತ ಹಾಕಲಾಗಿದೆ. ಹಿಂಗೆ ಹಾಕಬಿಟ್ಟು ಹಿಂಗೆ ಮೋದಿ ಹೀಗೆ ನಿಂತ್ಕೊಂಡಿದ್ದಾರೆ, ಹೀಗೆ ನಿಂತ್ಕೊಂಡಿದ್ದಾರೆ ನೋಡಿದ ತಕ್ಷಣ ಇವರೇ ಗಡಿಯಲ್ಲಿ ಹೋಗ್ಬಿಟ್ಟು ಸ್ಟ್ಯಾಂಡ್ ಗನ್ನು ಯಾವುದೋ ಏಕೆ ಮಾಡಿದ್ರೆ ಟಕ್ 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 ಕಚ ಕಚ್ ಕಚ್ ಅಂತ ಹೊಡೆದಾಕ್ಬಿಟ್ಟಿದ್ದಾರೆ ಅನ್ನೋ ಟೈಪ್ ಫೋಟೋಗಳನ್ನ ಹಾಕ್ತಿದ್ದಾರೆ. ಅದರಿಂದ ಅವ್ರ ಫೋಟೋ ಇದೆ ಅನ್ನೋದು ಕಾರಣಕ್ಕೆ ಏನ್ ಮಾಡೋಕ್ಕೂ ಆಗಲ್ಲ. ಕಾಂಗ್ರೆಸ್ ಅವ್ರು ಅರ್ಥ ಮಾಡ್ಕೋಬೇಕಾದ್ರೆ ಅವ್ರ ದೇಶ ತುಂಬಾ ನರೇಂದ್ರ ಮೋದಿ ನರೇಂದ್ರ ಮೋದಿ ನರೇಂದ್ರ ಮೋದಿ ಅಂತ ವಾತಾವರಣ ಮಾಡಕ್ ಕೂತಿದ್ದಾರೆ ಅಲ್ವಾ? ಸೊ ಅವ್ರ ಫೋಟೋನೇ ಕಾಣಬಾರ್ದು ಅಂದ್ರೆ ಈ ದೇಶದಲ್ಲೇ ಇರಬಾರ್ದು ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಅದನ್ನು ಬೇರೆ ರೀತಿ ಕೌಂಟರ್ ಮಾಡಬೇಕು. ಇದೇ ಕಾರಣ ಆಗಿದ್ರೆ ಜನೌಷಧ ಕೇಂದ್ರಗಳನ್ನ ಮುಚ್ಚುವುದಕ್ಕೆ ಇದು ಅಯೋಗ್ಯತನದ ಪರಮಾವಧಿ, ಮೂರ್ಖತನದ ಪರಮಾವಧಿ, ಇದು ಜನ ವಿರೋಧಿಯಾದ ತೀರ್ಮಾನ. ಜನರನ್ನ ಜನರಿಗೆ ಸಿಗ್ತಾ ಇದ್ದ ಕಡಿಮೆ ಬೆಲೆಯ ಔಷಧಗಳ ಅಲ್ಲಿ ಸಿಗದಂತೆ ಮಾಡೋದಿದೆಯಲ್ಲ, ಇದು ಫಾರ್ಮಸ್ಯೂಟಿಕಲ್ ಲಾಬಿಗೆ ಮಣದಿರುವ ಲಕ್ಷಣ. ಮಣದಿಲ್ಲ ಅಂತಂದ್ರೆ ಜನೌಷಧ ಕೇಂದ್ರಗಳನ್ನ ಆದಷ್ಟು ಹೆಚ್ಚು ಮಾಡೋದಕ್ಕೆ ಟ್ರೈ ಮಾಡಬೇಕು. ಕೇಂದ್ರ ಸರ್ಕಾರಕ್ಕೆ ಕೇಂದ್ರ ಸರ್ಕಾರದ ಜೊತೆ ಕೈ ಜೋಡಿಸಿ ಇಸಿ ಹೆಚ್ಚು ಹೆಚ್ಚು ಜನೌಷಧ ಕೇಂದ್ರಗಳನ್ನು ಪ್ರಾರಂಭ ಮಾಡೋದು, ಅದಕ್ಕೆ ಬೇಕಾದ ಸಬ್ಸಿಡಿಯನ್ನು ಕೊಡೋಂಥದ್ದು. ಯಾರಾದರೂ ಜನೌಷಧ ಕೇಂದ್ರಗಳನ್ನ ಪ್ರಾರಂಭ ಮಾಡ್ತಾರೆ ಅಂದರೆ ಅವರಿಗೆ ಆದಷ್ಟು ಕಡಿಮೆ ಬೆಲೆಗೆ ಬಿಲ್ಡಿಂಗ್ಗಳನ್ನು, ಕಟ್ಟಡಗಳನ್ನು ಒದಗಿಸುವಂಥದ್ದು. ಜನರಿಗೆ ಎಲ್ಲಿ ಹೋದರೂ ಕೂಡ ಈ ಜನೌಷಧ ಕೇಂದ್ರಗಳು ಸಿಗಬೇಕು. ಜನೌಷಧ ಕೇಂದ್ರಗಳು ಸಿಕ್ಕಿದ್ರೆ ಅದ್ರ ಜೊತೆಗೆ ಈ ಟ್ವೆಂಟಿ ಫೋರ್ ಇಂಟು ಸೆವೆನ್ ಏನಿರುತ್ತೆ ನೋಡಿ, ಹಾಗೆ ಆ ವ್ಯವಸ್ಥೆಗಳನ್ನ ರಾಜ್ಯ ಸರ್ಕಾರ ಮಾಡಬೇಕು. ಯಾಕಂದ್ರೆ ನೀವು ಕೆಲವು ಔಷಧ ಕೇಂದ್ರಗಳು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇರ್ತವೆ, ಮಧ್ಯರಾತ್ರಿ ಒಂದು ಗಂಟೆವರೆಗೆ ಇರ್ತವೆ ಅಲ್ವಾ? ಬೆಳಗಿನವರೆಗೆ ಇರೋದು ನೋಡಿದ್ದೀನಿ. ನಮ್ಮ ಬೆಂಗಳೂರು, ನಮ್ಮ ವಿಜಯನಗರದಲ್ಲೇ ಮಾರುತಿ ಮೆಡಿಕಲ್ಸ್ ಅಂತಿದೆ. ಆ ಮಾರುತಿ ಮೆಡಿಕಲ್ಸ್ ನೀವು ಹನ್ನೆರಡು ಒಂದು ಗಂಟೆವರೆಗೂ ಓಪನ್ ಆಗಿರುತ್ತೆ. ಅರ್ಜೆಂಟ್ ರಾತ್ರಿ ಯಾರಿಗೋ ಮೆಡಿಸಿನ್ ಬೇಕು ಅಂತ ಹೋಗ್ತಾ ಹೋಗ್ಬಾರ್ದು. ಅದು ಆ ರೀತಿ ಒಂದು ವ್ಯವಸ್ಥೆ. ಮೊದಲು ಕ್ಯಾಶ್ ಫಾರ್ಮಸಿ ಅಂತ ಇತ್ತು ರೆಸಿಡೆನ್ಸಿ ರಸ್ತೆ, ಈಗ ಅದು ರಸ್ತೆ ಎಲ್ಲ ಆಗಲಾಗಿ ಅದು ಶಿಫ್ಟ್ ಆಯ್ತೋ ಏನಾಯ್ತೋ ಗೊತ್ತಿಲ್ಲ. ಸೊ ಆ ರೀತಿ ಜನೌಷಧ ಕೇಂದ್ರಗಳು ಏನಿವೆ ಅದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಸಿಗುವ ಒಂದು ವ್ಯವಸ್ಥೆಯನ್ನ ರಾಜ್ಯ ಸರ್ಕಾರ ಮಾಡಿದ್ರೆ ಆ ಹ್ಯಾಟ್ಸಪ್ ಅಂತ. ಅದು ಬಿಟ್ಬಿಟ್ಟು ಏನು ಯಾವ ರಾಜಕಾರಣ, ಎಲ್ಲಿವರೆಗೆ ರಾಜಕಾರಣ? ಅಟ್ಲೀಸ್ಟ್ ಹಾಳಾಗೋಗ್ಲೇ ಬಿಜೆಪಿಯವರು ಕೂತರು ನಿಂತರು ರಾಜಕಾರಣ ಮಾಡ್ತಾರೆ, ಮೋದಿ ಕೂತರು ನಿಂತರು ರಾಜಕಾರಣ ಮಾಡ್ತಾರೆ. ನೀವು ಅದೇ ದಾರಿ ಹಿಡಿಯುವುದಾ? ಅವರು ಅವ್ರ ಕೆಲಸನ ಅವ್ರ ರಾಜಕಾರಣ ಬಿಟ್ಟು ಬೇರೆ ಮಾಡೋದೇ ಇಲ್ಲ. ಪ್ರತಿ ಯುದ್ಧವೂ ರಾಜಕಾರಣ, ಯುದ್ಧ ನಿಲ್ಲಿಸಿದ್ರು ರಾಜಕಾರಣ, ಯುದ್ಧ ಆಗದಿದ್ರು ರಾಜಕಾರಣ. ದಿನಕ್ಕೆ ಪಾಕಿಸ್ತಾನವನ್ನು ಒಂದು ದಿನಕ್ಕೆ ಒಂದು ಸಾವಿರಾರು ಬಾರಿ ಪಾಕಿಸ್ತಾನ ಅಂತ ಹೇಳಿದ್ರೆ ಅವ್ರಿಗೆ ಜೀರ್ಣನೇ ಆಗಲ್ಲ. ಎಲ್ಲದಕ್ಕೂ ಪಾಕಿಸ್ತಾನ ಪಾಕಿಸ್ತಾನ. ಅವರ ಮೂರ್ಖ ಎಮ್ ಎಲ್ ಸಿ ಒಬ್ಬರಿದ್ದಾರೆ, ರವಿಕುಮಾರ್ ಅಂತ. ಅವ್ರು ಏನ್ರಿ ಅವ್ರಿಗೆ ಅಲ್ಲಿ ಹೋಗ್ಬಿಟ್ಟು ಗುಲ್ಬರ್ಗ ಡಿ ಸಿ ಪಾಪ ಹೆಣ್ಮಗಳು, ಮುಸ್ಲಿಂ ಹೆಣ್ಮಗಳು, ಪಾಕಿಸ್ತಾನದ ಬಂದಿದ್ಯಾ, ಪಾಕಿಸ್ತಾನದಿಂದ ಬಂದಿದ್ಯಾ, ಈ ಕೇಸ್ ಹಾಕಿದ್ದಾರೆ ಅಂತ ಕಾರಣ. ಸೊ ಈ ರೀತಿ ಮನಸ್ಥಿತಿಯವರು ಏನಿದ್ದಾರೆ ಅವ್ರನ್ನ ಬಡ್ದು ಒಳಗೆ ಹಾಕ್ಬೇಕಷ್ಟೆ. ಅವ್ರಿಗೆ ಪಾಕಿಸ್ತಾನ ಬಿಟ್ಟರೆ ಬೇರೆ ಇಲ್ಲ. ಆ ರವಿ ಮಗ ಕುಮಾರ್ ಮೂರ್ಖ, ಮಹಾನ್ ಮೂರ್ಖರ ಟೈಪ್ ಕಾಣ್ತಾರೆ. ವಿಷಯ ಅವ್ರ ಹತ್ರ ಏನೋ ವಿಷಾದ ವ್ಯಕ್ತಪಡಿಸಿ ಅಂತ ಮತ್ತೆ Yadiyoorappa, ಈ ಬಿಜೆಪಿಲಿ ಏನಿದ್ರು Yadiyoorappa ಬಂದು ಹೇಳ್ಬೇಕು, ಬುದ್ಧಿ ಹೇಳಕ್ಕೆ Yadiyoorappa ಬೇಕು. ಆ ನಾರಾಯಣ ಸ್ವಾಮಿಗೂ Yadiyoorappa ರಿಗೆ ಬೈದ್ಬಿಟ್ರು. ಇವ್ರು ಯಾರ ಕೈಗೂ ಸಿಗಲ್ಲ ಇವು, ಇವು ಆ ರೀತಿಯಾಗಿ ಕೂತಿವೆ. ಇವ್ರಿಗೆ ಮೋದಿ ಫೋಟೋ ಮಾತ್ರ ಸಾಕು, ಬ್ಯಾನರ್ ಹಾಕ್ಬಿಟ್ಟು ದೇಶ ತುಂಬ ಮೋದಿ ಬ್ಯಾನರ್ಗಳನ್ನ ಹಾಕ್ಬಿಟ್ಟು ಈ ದೇಶದ ಹೆಸರೇ ಮೋದಿ, ನರೇಂದ್ರ ಮೋದಿ ಅಂತ ಚೇಂಜ್ ಮಾಡ್ಬಿಡಿ. ಇಂಡಿಯಾನು ಬೇಡ, ಹಿಂದೂಸ್ತಾನೂ ಬೇಡ, ಭಾರತನೂ ಬೇಡ, ದೇಶದ ಹೆಸರೇ ನರೇಂದ್ರ ಮೋದಿ, ಚೆನ್ನಾಗಿರುತ್ತೆ. ಯಾವ ದೇಶ ನಿಮ್ದು? ನಮ್ಮ ನರೇಂದ್ರ ಮೋದಿ ದೇಶ. ಹೌದಾ? ಹೋ ಹೋ ಎಲ್ಲದಕ್ಕೂ ನರೇಂದ್ರ ಮೋದಿ. ರಾಜ್ಯಗಳು ಅಷ್ಟೇ, ಇರೋ ರಾಜ್ಯಗಳಿಗೆಲ್ಲ ನರೇಂದ್ರ ಮೋದಿ ಹೆಸರೇ ಇಟ್ಬಿಡಿ, ಡಿ ವ್ಯತ್ಯಾಸನೇ ಎಲ್ಲ ರಾಜ್ಯಗಳು ಹೆಸರೇ. ಕರ್ನಾಟಕ ಇಲ್ಲ, ನರೇಂದ್ರ ಮೋದಿ ರಾಜ್ಯ, ನರೇಂದ್ರ ಮೋದಿ ರಾಜ್ಯ ಒಂದು, ನರೇಂದ್ರ ಮೋದಿ ರಾಜ್ಯ ಎರಡು, ತಮಿಳುನಾಡು ನರೇಂದ್ರ ರಾಜ್ಯ ಮೋದಿ ರಾಜ್ಯ ಎರಡು, ಈ ರೀತಿ ಮಾಡಿ ಹಾಕಿ ಅವ್ರು ಹಾಳಾಗಿ ಹಕ್ಲತ್ತು ಹೋಗಿದ್ದಾರೆ. ನಿಮಗ್ ಬುದ್ಧಿ ಬೇಡವೇನ್ರಿ ಕಾಂಗ್ರೆಸ್ನವ್ರಿಗೆ? ಜನರಿಗೆ ಹತ್ರ ಅಂತ ಹೇಳ್ತೀರಿ ನೀವು. ಗ್ಯಾರಂಟಿ ಯೋಜನೆಗಳ ತಂದಾಗ I appreciated, I like it, ಬಹಳ ಅದ್ಭುತವಾದ ಯೋಜನೆ ಅಂತ ಈಗಲೂ ಹೇಳ್ತೀನಿ ನಾನು, ಉಳಿದವ್ರ ರೀತಿ ಮಾತಾಡಲ್ಲ. ಸೊ ಗ್ಯಾರಂಟಿ ಬಹಳ ಮಹತ್ವದ್ದು, ಸಾಮಾನ್ಯ ಜನರಿಗೆ ಹೆಲ್ಪ್ ಆಗ್ತಿದೆ. ಇದು ಸಾಮಾನ್ಯ ಜನರಿಗೆ ಅಲ್ವಾ ಜನೌಷಧಿ ಕೇಂದ್ರಗಳು? ಇದನ್ನ ಯಾಕೆ ಮುಚ್ಚುತ್ತೀರಿ ಸರ್ಕಾರ? ಇದರಲ್ಲಿ ಅವ್ರು ಎಲ್ಲಿ ಹುಡ್ಕೊಂಡು ಹೋಗ್ಬೇಕು? ಆದಷ್ಟು ಹೆಚ್ಚು ತರೀರಿ ಅಂದ್ರೆ ಮುಚ್ಚುತ್ತೀವಿ ಅಂತೀರ. ಏನ್ ತಲೆ ಒಳಗೆ ಏನು ಇಲ್ವಾ? ಅಥವಾ ಎಲ್ಲದಕ್ಕೂ ರಾಜಕಾರಣ ರಾಜಕಾರಣ ರಾಜಕಾರಣ. ಮೋದಿ ಫೋಟೋ ನೋಡ್ಬಿಟ್ರೆ ಏನಾಗುತ್ತಪ್ಪ ನಿಮ್ಗೆ? ದೇಶ ಬಿಟ್ಟು ಹೋಗ್ತೀರಾ? ದೇಶ ಬಿಟ್ಟು ಹೋಗೋದಿದ್ರೆ ಹೇಳಿ, ದೇಶ ತುಂಬಾ ನರೇಂದ್ರ ಮೋದಿ ಫೋಟೋನ ಏನ್ ಮಾಡೋಕ್ಕಾಗಲ್ಲ, ಅದಕ್ಕೊಂದು ಬೇರೆ ರೀತಿ ಆಂದೋಲನ ಮಾಡೋದು, I agree for. ಆದ್ರೆ ಈ ರೀತಿ ಅಲ್ಲ. ಆದ್ರಿಂದ ರಾಜ್ಯ ಸರ್ಕಾರ ಈ ಜನೌಷಧ ಕೇಂದ್ರಗಳನ್ನ ಸರ್ಕಾರಿ ಆಸ್ಪತ್ರೆಗಳ ಪಕ್ಕದಲ್ಲಿ ಮುಚ್ಚುವ ತೀರ್ಮಾನವನ್ನು ಬದಲಿಸಬೇಕು. ಬದಲಿಸದೇ ಇದ್ರೆ ಸಾಮಾನ್ಯ ಜನ ಇದರ ವಿರುದ್ಧ ಪ್ರತಿಭಟನೆ ನಡೆಸಬೇಕು, ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕು. ಯಾಕೆಂದ್ರೆ ಇದು ಸಾಮಾನ್ಯ ಜನರಿಗೆ ಸಂಬಂಧಪಟ್ಟಂಥದ್ದು. ಸಾಮಾನ್ಯ ಜನರದ ಊಟ ಇದ್ದ ಹಾಗೆ, ಅವ್ರ ತಟ್ಟೆಗೆ ಅವರ ಎಲೆಗೆ ಕೈ ಹಾಕಿದಾಗೆ. ಇಂಥ ದುಷ್ಟ ಕೆಲಸವನ್ನ ಮಾಡಬಾರ್ದು. ಇದು ಇವತ್ತಿನ ಸುದ್ದಿ ವಿಶೇಷ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೆಯಿಂದ ನಿಲ್ಲುವುದು, ಬೆಳೆಯುವುದು ತಮ್ಮಂಥವರಿಂದ.
ತಾವು ನನ್ನನ್ನು ಬೆಳೆಸಿ ಆಶೀರ್ವದಿಸಿ. ಎಲ್ಲರಿಗೂ ನಮಸ್ಕಾರ.